ನಿನಗೆ ತೆಗೆದುಕೋ ದೇವರ ಪ್ರಸಾದವನ್ನ.
ಹೇಳು ಹೇಳು ತಾಯಿ, ನೀನು ನೂರು ವರ್ಷ ಸುಖವಾಗಿ ಬಾಳು.
ಅಣ್ಣ, ನಾನು ಸಾವಿರ ಜನ್ಮ ಜನಿಸಿ ಬಂದ್ರು ನಿನ್ನ ತಾಗಿ ತಂಗಿಯಾಗಿ ಜನಿಸಿ ಬರ್ಬೇಕು ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ.
ಎಂತ ಪ್ರೀತಿ ಅಮ್ಮ ನಿನ್ನ ಅಣ್ಣನ ಮೇಲೆ. ಈ ಪ್ರೀತಿ ಬಡ ಶಿವಪ್ಪನ ಮನೆಯಲ್ಲಿ ಸದಾ ಹೀಗೆ ಉಳಿದರೆಂದು ಆ ದೇವರಲ್ಲಿ ಬೇಡುವೆ.
ಅಪ್ಪ, ಅದೆಷ್ಟು ಪ್ರೀತಿ ಅಪ್ಪ ಈ ಅನಾಥನ ಮೇಲೆ. ಯಾವುದೋ ಗುಡಿಯ ಮೂಲೆಯಲ್ಲಿ ಬಿಸಾಕಿದ ಕೂಸಿಗೆ ಮರಳಿ ಜನ್ಮ ಕೊಟ್ಟ ದೇವರಪ್ಪ ನೀನು. ಈ ನಿಮ್ಮ ಋಣವನ್ನು ಸಾವಿರ ಸಲ ಜನಿಸಿ ಬಂದರು ತೀರಿಸಲು ಸಾಲದಪ್ಪ.
ರಮೇಶ, ಇನ್ನು ಮುಂದೆ ಈ ಮಾತಾಡಿದರೆ ನನ್ನಾನೆ.
ಅಪ್ಪ ಅಪ್ಪ,
ಹೌದಪ್ಪ, ನಿಜವಾಗಲೂ ಆ ದೇವಿಯ ಸಾಕ್ಷಿಯಾಗಿ ಹೇಳುವೆನಪ್ಪ, ನೀವು ನನ್ನ ಪಾಲಿನ ದೇವರಪ್ಪ, ದೇವರು. ರಕ್ತ ಸಂಬಂಧವೇ ಇಲ್ಲದ ಸತೀಶನನ್ನು ನಿನ್ನ ಸ್ವಂತ ತಮ್ಮನಿಗಿಂತ ಹೆಚ್ಚಾಗಿ ನೋಡ್ತೀಯ. ನಿನ್ನ ಜೀವನವನ್ನೇ ತೇದು ಅವನಿಗೆ ವಿದ್ಯಾದಾನ ಮಾಡಿದೆ.
ಅಪ್ಪ, ಅದು ನನ್ನ ಕರ್ತವ್ಯ. ನನ್ನ ತಮ್ಮ ಎಲ್ಲರೂ ನೋಡುವ ಹಾಗೆ ದೊಡ್ಡ ಸಾಹೇಬಾಗಬೇಕು. ಅವನಿಗೆ ಎಷ್ಟೇ ಹಣ ಖರ್ಚಾದರೂ ಸರಿ, ನನ್ನ ಪ್ರಾಣ ಬತ್ತಿಟ್ಟಾದರೂ ಅವನನ್ನು ಓದಿಸುತ್ತೇನೆ. ಅಪ್ ಆ ಮರ್ತೇ ಬಿಟ್ಟಿದ್ದಪ್ಪ, ಹತ್ತಿ ಹಣ ಹತ್ತು ಸಾವಿರ ಬಂದಿದೆ. ಮೊದಲು ಹೋಗಿ ಆ ಸೊಕ್ಕಿನ ಶ್ರೀಮಂತ ಧರ್ಮರಾಜನಿಗೆ ಹಣ ಕೊಟ್ಟು ನಮ್ಮ ಹೊಲದ ಹತ್ತಿ ಪತ್ರವನ್ನು ತೆಗೆದುಕೊಂಡು ಬನ್ನಿ ಅಪ್ಪ, ತೆಗೆದುಕೊಳ್ಳಪ್ಪ ಹಣವನ್ನು.
ಹೌದಪ್ಪ, ಈ ಹಣದಿಂದ ಶ್ರೀಮಂತರ ಹಣ ಮುಟ್ಟಿದರೆ ಸಾಕಪ್ಪ. ಆ ದುಷ್ಟ ಶ್ರೀಮಂತರ ಸಹವಾಸ ಇನ್ನು ಮುಂದೆ ಎಂದಿಗೂ ಮಾಡಬೇಡಪ್ಪ. ಅಂತವರ ಸಹವಾಸ ಎಂದರೆ ಪದರಿನಲ್ಲಿ ಬೆಂಕಿ ಇದ್ದಾಗಪ್ಪ.
ಹೌದಣ್ಣ, ಅಂತ ದುಷ್ಟರಿಂದ ನಾವು ದೂರ ಇರುವುದೇ ಒಳ್ಳೆಯದು.
ಹೌದಮ್ಮ, ನಾನು ಬಯಸುವುದು ಅದನ್ನೇ. ಆ ದುಷ್ಟ ಸೂಳೆ ಮಕ್ಕಳಿಂದ ಪಡಬಾರದ ಕಷ್ಟವನ್ನು ಪಟ್ಟಿದ್ದೇವೆ, ಅದರ ಪರಿಹಾರ ಇಂದು ಒದಗಿ ಬಂದಿದೆ. ಈ ಹಣ ಕೊಟ್ಟ ಮೇಲೆ ನೋಡು ಆ ಶ್ರೀಮಂತ ಶ್ರೀಮಂತನ ಆಟವನ್ನ.
ಸರ್, ಇಲ್ಲಿ ಶಿವಪ್ಪವನ್ನು ಯಾರು? ನಿಮಗೆ ಒಂದು ಕಾಗದ ಬಂದಿದೆ, ತೆಗೆದುಕೊಳ್ಳಿ.
ರಮೇಶ, ಯಾರದಪ್ಪ ಕಾಗದ ನೋಡು.
ಮತ್ಯಾರ್ದು? ಸತೀಶನಿಂದ ಇರ್ಬೇಕು. ನನಗೆ ಹಣ ಕಳಿಸ್ಕೊಡು ಅಂತ ಪತ್ರ ಬರ್ದಿರ್ಬೇಕು. ಅವನಿಗೇನ್ ಗೊತ್ತು ಇಲ್ಲಿರುವ ಹಣದ ತೊಂದರೆ ಏನು ಅಂತ.
ತಂಗಿ, ಆಗಣ ಬಾರದಮ್ಮ, ಅವನು ನನ್ನ ತಮ್ಮ, ಅವನು ಓದಿದ್ರಷ್ಟೇ ಸಾಕು. ನೋಡಮ್ಮ ಏನು ಬರೆದಿದ್ದಾನಂತ.
ಪೂಜ್ಯ ತಂದೆಯವರಿಗೆ ಬೆಂಗಳೂರಿಂದ ಸತೀಶ. ನಾನ್ ತಿಳಿಸುವುದೇನೆಂದ್ರೆ, ನಾನಿಲ್ಲಿ ಚೆನ್ನಾಗಿದ್ದೀನಿ, ನಾನು ಪರೀಕ್ಷೆ ಕೂಡ ಚೆನ್ನಾಗಿ ಬರ್ದಿದ್ದೀನಿ. ನಾನು ಕೂಡಲೇ ಹತ್ತು ಸಾವಿರ ಹಣ ಬೇಕಾಗಿದೆ, ಕಳಿಸ್ಕೊಡಿ. ಇಂತಿ ನಿಮ್ಮ ಮಗ ಸತೀಶ.
ಅಪ್ಪ, ಅದೇನಾಗಲಿ, ಶ್ರೀಮಂತರಿಗೆ ಕೈ ಮುಗಿದು ಕೇಳಿದ್ರಾಯ್ತು. ಮೊದಲು ತಮ್ಮನಿಗೆ ಹಣ ಕೊಡಿಸುವುದು ಒಳ್ಳೆಯದು. ನಾನು ಪೋಸ್ಟ್ ಮ್ಯಾನ್ ಪೋಸ್ಟ್ ಮಾಸ್ತರ್ಗೆ ಹೋಗಿ ಭೇಟಿಯಾಗಿ ಬರ್ತೇನಪ್ಪ.
ಅಣ್ಣ ಬೇಡಣ್ಣ, ಮೊದಲೇ ನಾವಂದ್ರೆ ಕೆಂಡ ಕಾರುವ ಆ ಶ್ರೀಮಂತರು. ಈಗ ಹಣ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೊಲವನ್ನೇ ನುಂಗಿ ಹಾಕ್ಬಿಡ್ತಾರೆ ಅವರು.
ಹೌದಪ್ಪ, ಆ ದುಷ್ಟ ಶ್ರೀಮಂತರ ಎದುರಕೊಂಡು ಬದುಕುವುದೆಂದರೆ ಚಂಡ ಮಡಿಲಲ್ಲಿಟ್ಟುಕೊಂಡಂತೆ. ಅದಕ್ಕೆ ಮೊದಲು ಈ ಹಣ ಸೊಕ್ಕಿನ ಶ್ರೀಮಂತರಿಗೆ ಕೊಟ್ಟರಾಯ್ತು ನಡಿಯಪ್ಪ.
ಬೇಡಪ್ಪ, ಇಲ್ಲಿವರೆಗೆ ಕಲಿಸಿದ ವಿದ್ಯೆ ಹಾಳಾಗುತ್ತೆ. ಮೊದಲು ತಮ್ಮನಿಗೆ ಹಣ ಕಳಿಸುವುದು ಒಳ್ಳೆಯದು.
ಎಂತ ಹುಚ್ಚು ಪ್ರೀತಿಯಪ್ಪ ನಿನ್ನ ತಮ್ಮನ ಮೇಲೆ. ತಮ್ಮನೆಂದರೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚೆಂದು ಪ್ರೀತಿಸುವ ನಿನಗೆ ಅವನೇನು ಮಾಡುವನು? ಅವನು ಕೇಳಿದಾಗೆ ಹಣ ಕಳಿಸಿದರೆ ಮುಂದೆ ನಿನ್ನ ಸ್ಥಿತಿ ಏನಪ್ಪ?
ನಮಸ್ಕಾರ ಶಿವಪ್ಪ. ಏನ್ ಬಾಳ ವಿಚಾರ ಮಾಡಕತ್ತಿದಿ? ಮಗಳ ಮದುವೆ ಏನ್ರ ಉಡಿ ಏನ ಮತ್ತೆ?
ಇಲ್ಲ ಶೆಟ್ರಿ, ನಿಮ್ಮ ಸಾವ್ಕಾರ ಬಗ್ಗೆ ವಿಚಾರ ಮಾಡ್ತಿದ್ವಿ.
ವಿಚಾರ ಮಾಡ್ತಿದ್ದೆ? ವಿಚಾರ ಮಾಡ್ತಿದ್ದೆ ಅಂದ್ರೆ ಬಾ ಒಳ್ಳೇದಾತಲ್ಲೋ ತಮ್ಮ. ಅದ ನಮ್ಮ ಸಾವ್ಕಾರ ಅದಾರಲ್ಲ ಧರ್ಮರಾಜರ, ಅವ್ರ ಸಾಲದ ಬಗ್ಗೆ ಕೇಳಕ್ ಬೈದ್ ನೋ ತಮ್ಮ. ಅದು ಏನೋ ಹತ್ತು ಸಾವಿರ ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಒಂದ್ ಹದಿನೇಳು ಸಾವಿರ ಆಗೈತಿ. ಹಣ ಕೊಡ್ತೀರೋ ಅಥವಾ ಬಾರ ಕೊಟ್ಟಿದ್ ಹೊಲ ಬಿಡ್ತೀರೋ ಶಿವಪ್ಪ ಅಂತ ಕೇಳಕ್ ಕಳಿಸ್ತಾರೋ ತಮ್ಮ. ಏನಂತ ವಿಚಾರ ಮಾಡ.
ಶೆಟ್ರೆ, ಏನು ಹೇಳುತ್ತಿರುವಿರಿ ನೀವು? ನಾನು ಹತ್ತು ಸಾವಿರ ತಂದಿದ್ದು ನಿಜ, ಆದರೆ ತಿಂಗಳ ಬಡ್ಡಿ ಕೊಡ್ತಾ ಬಂದಿದ್ದೇನೆ. ನೀವು ನೋಡಿದ್ರೆ ಹದಿನೇಳು ಸಾವಿರ ಎನ್ನುತ್ತೀರಿ.
ಸೆಟ್ರೆ, ಹಣದ ಬಡ್ಡಿ ಕೊಟ್ಟು ಇನ್ನು ತಿಂಗಳು ಸಹ ಗತಿಸಿಲ್ಲ. ಈಗ ಇಷ್ಟೊಂದು ಹಣ ಕೇಳಿದ್ರೆ ಕೊಟ್ಟು ಬಿಡುವರು ಅಂತ ನಿಮ್ಮ ಸಾಹುಕಾರ ತಿಳಿದಿದ್ರೆ ಅದು ಅವನ ಭ್ರಮೆ ಅಂತ ಹೇಳಿ.
ಅಯ್ಯೋ ತಮ್ಮ ರಮೇಶ, ನೀನೇನು? ಅವರು ಶ್ರೀಮಂತರು ತಮ್ಮ, ಅವ್ರು ಶ್ರೀಮಂತರ.
ಅಂದರೆ ನಿಮ್ಮ ಮಾತು ಬಡವರೆಂದರೆ ಸುಲಿದು ತಿನ್ನುವ ದನ ಎನ್ನದು ತಿಳಿದಾನೆ ಆ ನಿಮ್ಮ ಸಾಹುಕಾರ.
ಏಯಪ್ಪ ತಮ್ಮ, ಕೊಡ್ಲಿ ಯಾಕೋ ಮೇರೆ ಕೈಯಾಗ ಇಳಿಸ್ಲಿಯಪ್ಪ ತಮ್ಮ, ಇಳಿಸ. ಕೊಡೋದಾದ್ರ ಕೊಡ, ಇಲ್ಲ ಬಾರ ಕೊಟ್ಟ ದೋಲ ಐತಲ್ಲ ಬಿಟ್ಟು ಬಿಡ್ರಿ. ಏನಂತ ಶಿವಪ್ಪ?
ಶೆಟ್ರೆ, ಎಂತ ಮಾತನಾಡುತ್ತಿರುವಿರಿ? ಹತ್ತು ಸಾವಿರಕ್ಕೆ ಹತ್ತು ಲಕ್ಷ ಕಿಮ್ಮತ್ತಿನ ಹೊಲ ಬೀಳುವುದೇ? ನನಗೂ ಇಬ್ಬರು ಹುಲಿ ಅಂತ ಮಕ್ಕಳಿದ್ದಾರೆ ಶೆಟ್ರೆ.
ಸೆಟ್ರೆ, ನಿಮ್ಮ ಜೊತೆ ಏನೇ ಮಾತು, ನಾವೇ ಬಂದು ಭೇಟಿ ಆಗ್ತೀವಿ ನಿಮ್ಮ ಸಾಹುಕಾರ್ಗೆ.
ಅಂದ್ರ ನನಗೇನು ಕಿಮ್ಮತ್ತಿಲ್ಲ ಲೇ ತಮ್ಮ. ಇವತ್ತು ಎರಡರ ಒಂದ್ ಮಾಡ್ಕೊಂಬ ಅಂತ ಕಳಿಸ್ತಾರ ನಮ್ ಸಾವ್ಕಾರ.
ಏ
ಶೆಟ್ರಿ, ಮಳೆ ಇಲ್ಲದ ಕಾರಣ ಬೆಳೆಯೆಲ್ಲ ಕೈಕೊಟ್ಟು ನಮಗೂ ಹಣದ ತೊಂದರೆ ಇದೆ. ಅದರೊಳಗೂ ಸಿಟಿಯಲ್ಲಿ ಓದುವ ಮಗ ಹೀಗಾಗಿ.
ಏನೋ ಶಿವಪ್ಪ, ನಮ್ಮ ಸಾಹುಕಾರ ಸಾಲಕ್ಕಿಂತ ನಿನ್ನ ಮಗನ ಓದ್ ಮುಖ್ಯ ಆತ ಇಲ್ಲಿ.
ಸೆಟ್ರೆ, ನಮ್ಮ ಮನೆ ವಿಷಯ ನಿಮಗೆ ಯಾಕೆ? ಹೇಳಿದ್ದೀವಲ್ಲ, ನಾವೇ ಬಂದು ಭೇಟಿ ಆಗ್ತೀವಂತ.
ಕತ್ತೆಗೆ ಲತ್ತೆ ಪೆಟ್ಟು ಎನ್ನುವ ಹಾಗೆ ಪದೇ ಪದೇ ಹೇಳುವ ಇವರಿಗೆ ಹೇಗೆ ಗೊತ್ತಾಗ್ಬೇಕು ಬಡವರ ತೊಂದ್ರೆ ಏನು ಅಂತ?
ಏ ತಂಗಿ, ನೋಡಕ ಚೋಟುದ್ದೇ ಇಲ್ಲ, ನನ್ನ ಕತ್ತೆಂತಿ. ನೋಡ್ ಶಿವಪ್ಪ, ನಿನ್ನ ಮನೆ ನಾನೇನು ಭಿಕ್ಷೆ ಬೇಡಕ್ ಬಂದಿಲ್ಲ, ಅನ ಅನಾವಶ್ಯ ಬಂದೀನಿ. ಎಷ್ಟೆಲ್ಲ ನಿನ್ನ ಸೊಕ್ಕಿನ ಮಕ್ಳಿರುವಾಗ
ಸೊಕ್ಕು ಬರೋ ನಾವೇನು ಯಾವ ಶ್ರೀಮಂತರ ನಾಯಿ ಕೆಳಗೆ ಬೀಸುವ ಅನ್ನ ಸಿಕ್ ಸೊಕ್ಕು ಬಂದಿಲ್ಲ ಸೆಟ್ರೆ. ಶ್ರಮಪಟ್ಟು ದುಡಿಯುತ್ತೇವೆ, ಈ ಭೂಮಿ ತಾಯಿ ಮಕ್ಕಳಾಗಿ ಊಟ ಮಾಡುತ್ತೇವೆ.
ಅಂದ್ರ ನೀ ಏನಂತಿಲ್ಲ ತಮ್ಮ, ನೀನು ನಾ ಎಂದಿ, ನಿಮ್ ತಂಗಿ ಕತ್ತಿ ಅಂದ ಅಂದ್ರ ನಮ್ನೇನ ಶ್ರೀಮಂತರ ಮನೆ ನಾ ಅಂತ ತಿಳಿಯನ್ಲಿ? ನನಗ ಅವಮಾನ ಅದಿ ಮನ್ಯಾಗ ಒಂದ್ ಕ್ಷಣ ನಿಲ್ಲಲ್ಲ. ನನಗ ಅವಮಾನ ಮಾತ್ ಮಾತಾಡಿದ್ರಲ್ಲಿ ಈ ಶೆಟ್ಟಿ ಮನಸ್ ಮಾಡಿದ್ರ ಆ ದೇವ್ರ ಮೂರನೇ ಕಣ್ ತೆರ್ದಂಗ. ಇನ್ನು ಮುಂದ್ ನೋಡ್ಲಿ ನಿಮ್ ನಾಟಕನ.
ಶೆಟ್ರಿ, ಹಾಗೆ ತಿಳಿಯಬೇಡಿ, ಏನೋ ಸಣ್ಣ ಮಕ್ಕಳು ಬಾಯಿ ತಪ್ಪೆಂದ್ರು ಅಷ್ಟೇ.
ಶಿವಪ್ಪ, ಲಾಲಿ ಆಡೋ ಮಕ್ಳೆಲ್ಲ ಲವ್ ಲವ್ ಅನ್ನೋ ಈ ಕಾಲದಾಗ ಸಣ್ಣವ್ರ ಏನ್ ಶಿವಪ್ಪ ಇವ್ರ? ನನಗ ಅವಮಾನದಿ ಮನ್ಯಾಗ ಒಂದ್ ಕ್ಷಣ ನಿಲ್ಲಲ್ಲ. ಬರವೇ
ಹೋಗ್ರಿ, ನಿಮ್ಮಂತ ಗೊಡ್ಡ ಬೆದರಿಕೆಗೆ ಎದುರುವ ಗಂಡು ನಾನಲ್ಲ. ಅದೇನ್ ಹೇಳ್ತೀಯೋ ಹೇಳು, ನಾನು ನೋಡೇ ಬಿಡುತ್ತೇನೆ.
ತಮ್ಮ, ನಾನು ಮಲ್ಲಪ್ಪ ಶೆಟ್ಟಿ ಅಂದ್ರ ಹಿಂದ ಚಿತ್ರ ಮಾಡಿದ ನಮ್ಮ ಮಲ್ಲಪ್ಪ ಶೆಟ್ಟಿ ಅಂದ್ರ ನಮ್ಮ ಕಾಸು ದೊಡ್ಡಪ್ಪನ ಮಗಲೇ ಅಂದ್ರ ನಾನು ಅವ್ರ ಅಣ್ಣ. ನನ್ನ ಎದರ ಕೊಳದು ಒಂದ, ನಿಮ್ ಮನೆ ಬೆಂಕಿಡೋದು ಒಂದ. ಬರ್ತೀನಿ ಶಿವಪ್ಪ.
ರಮೇಶ, ನೀನು ತಪ್ಪು ಮಾಡಿಬಿಟ್ಟೆಯಪ್ಪ, ಹಾಗೆಲ್ಲ ಮಾತನಾಡಬಾರದಿತ್ತು. ಇನ್ನು ಮುಂದೆ ಏನು ಕಾದಿದೆಯೋ ಏನು, ನಡೀರಿ ಹೋಗೋಣ.
ಅಪ್ಪ, ಇಂಥದಕ್ಕೆಲ್ಲ ಎದುರಿದ್ರೆ ಊರು ಬಿಟ್ಟು ಹೋಗಬೇಕಾಗುತ್ತೆ. ಎದರಬೇಡ, ಎದರಬೇಡಪ್ಪ, ನಾನಿದ್ದೇನೆ, ಎದರಬೇಡ.
ಇವ ದುರ್ಗದ ಹುಲಿ ಇವನು, ಕರುನಾಡಿನ ಮನ್ನಿವನು. ಐದು ವೇಷ, ಎರಡು ವರ್ಷ, ನನ್ನ ರೋಷ ಮೂರು ವರ್ಷ.